ಸರ್ವಜ್ಞನೆಂಬುವನು ಗರ್ವದಿಂದಾದವನೇ, ಸರ್ವರೊಳಗೊಂದೊಂದು ನುಡಿಗಲಿತು ವಿದ್ಯೆಯ ಪರ್ವತವೇ ಆದವನು ಸರ್ವಜ್ಞ ಅಂತ. ಅಯ್ಯೋ ದೇವರೇ, ನನ್ನ ಮಾತೃಭಾಷೆ ಕನ್ನಡ, ನಾನು ಕನ್ನಡನ ಸ್ವಚ್ಛವಾಗಿ ಸ್ಪಷ್ಟವಾಗಿ ಮಾತಾಡದೆ ಇನ್ನು ಯಾವ ಭಾಷೆನ ಮಾತಾಡೋದಕ್ಕೆ ಸಾಧ್ಯ? ನೀವೊಬ್ಬ ಖಳನಟ ಆಗಿ ನೀವು ಆ್ಯಕ್ಟ್ ಮಾಡಿದಾಗ ಜನ ನಿಮ್ಮನ್ನು ಬೈಕೊಂಡು ಗುರುತಿಸಿದ್ರೂ ಅದು ನಿಮಗೆ ಕಾಂಪ್ಲಿಮೆಂಟೇ ಅಲ್ವೇ? ನನ್ನದು ಅಲ್ಲದ ಗುಣವನ್ನು ಪೋರ್ಟ್ರೇ ಮಾಡೋದೇ ನನಗೆ ಮಜಾ ಕೊಡುತ್ತೆ. ಹಾಗಾಗಿ ನೆಗೆಟಿವ್ ಪಾತ್ರಗಳನ್ನು ಜಾಸ್ತಿ ಎಂಜಾಯ್ ಮಾಡ್ತೀನಿ. ಕನ್ನಡವನ್ನು ತೆರೆ ಮೇಲೆ ವಿಜೃಂಭಿಸುವಂಥ ಯಾವುದೇ ಪಾತ್ರ ಸಿಕ್ಕಿದ್ರೂ ಖುಷಿ. ಬಟ್ ನನಗೆ ಯಾಕೋ ಆ ಥರದ ಪಾತ್ರಗಳಿನ್ನೂ ಸಿಕ್ಕಿಲ್ಲ.
ಎಲ್ಲರಿಗೂ ನಮಸ್ತೆ, ಮೀಡಿಯಾ ಬಜಾರ್ಗೆ ಸ್ವಾಗತ. ನಾನು ಮಮತಾಶ್ರೀ ಐನಾಪುರ್. ಇವತ್ತು ನಮ್ಮ ಜೊತೆಗೆ ಸುಮಾರು ಇಪ್ಪತ್ತು ವರ್ಷಕ್ಕಿಂತ ಹೆಚ್ಚು ಸಿನಿಮಾ ಇಂಡಸ್ಟ್ರಿ ಅನುಭವ ಇರುವಂತಹ ನಟ. ಪೌರಾಣಿಕ ಸೀರಿಯಲ್ಸ್ ಅಂತ ಬಂದ್ರೆ ಇವ್ರಿಗೆ ಒಂದು ಪಾತ್ರ ಫಿಕ್ಸ್. ಯಾಕಂದ್ರೆ ಇವರ ಕನ್ನಡ ಆಗಿರಬಹುದು, ಇವರ ಉಚ್ಚಾರಣೆ ಆಗಿರ್ಬೋದು ಅಷ್ಟು ಮುಗ್ಧವಾಗಿರತ್ತೆ, ಅಷ್ಟು ಸ್ಪಷ್ಟವಾಗಿರತ್ತೆ. ಹಾಗೆ ಸಿನಿಮಾ ಮಾತ್ರ ಅಲ್ಲ, ಮಾರ್ಕೆಟಿಂಗ್, ಬಿಸ್ನೆಸ್ ಯಾವುದೇ ವಿಚಾರಗಳನ್ನ ತಗೊಳ್ಳಿ, ಇವ್ರ ಹತ್ರ ಸೊಲ್ಯೂಷನ್ ಸಿಕ್ಕೇ ಸಿಗುತ್ತೆ. ಅಷ್ಟು ಜ್ಞಾನ ಭಂಡಾರ ಅಂತಾನೆ ಹೇಳ್ಬೋದು. ಈಗ ಅಂತಹ ಅದ್ಭುತ ನಟ Rohith Nagesh ಅವರು ನಮ್ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ಸರ್ ನಮಸ್ತೆ.
ನಮಸ್ತೆ.
ಸರ್ ಹೇಗಿದ್ದೀರಿ?
ಫಸ್ಟ್ ಕ್ಲಾಸಾಗಿದ್ದೀನಿ.
Of course always. ನಿಮ್ ಜೊತೆ ಫಸ್ಟ್ ನಾನ್ ಫಸ್ಟ್ ಭೇಟಿಯಾದಾಗ ಮಾತಾಡ್ತಾ ಹೋದಾಗ ನಿಮ್ಮಲ್ಲಿದ್ದಂತಹ ನಾಲೆಜ್ ನೋಡಿ ನಾನೇ ಗಾಬರಿ ಆದೆ. ಯಾಕಂದ್ರೆ ಸಿನಿಮಾ ಇಂಡಸ್ಟ್ರಿ ಅಂದ್ರೆ ಕೆಲವೊಬ್ರಿಗೆ ಸಿನಿಮಾ ಅಷ್ಟೇ ಅನ್ನೋ ನಾಲೆಡ್ಜ್ ಇರುತ್ತೆ. ಆದ್ರೆ ನಿಮ್ಗೆ ಮಾರ್ಕೆಟಿಂಗ್ ಆಗಿರ್ಬೋದು, ಬಿಸ್ನೆಸ್ ಸ್ಟ್ರಾಟಜಿಕ್ಸ್ ಆಗಿರ್ಬೋದು, ಒಂದು ಐಡಿಯಾಲಜಿ, ಓವರ್ ಆಲ್ ವರ್ಲ್ಡ್ ಬಗ್ಗೆ ಒಂದು ಐಡಿಯಾಲಜಿ ಒಂದು ಅದ್ಭುತವಾಗಿದೆ ಅಂತ ಅನ್ನಿಸ್ತು ನನಗೆ ಆಸ್ ಎ ಪರ್ಸ್ನಲಿ ತುಂಬಾ. ಆ ಆ ಒಂದು ನಾಲೆಡ್ಜ್ ನಿಮ್ಗೆ ಎಲ್ಲಿಂದ ಬಂತು? ನೀವ್ ಅದ್ ಕಲಿಬೇಕಂತ ಕಲ್ತಿದ್ದ, ಇಲ್ಲ ನನ್ ನನಗ್ ಬರ್ತಾ ಇರುತ್ತೆ ಆ ತರನಾ?
ಅಯ್ಯೋ ಅದೆಂಗೆ ನಾಲೆಡ್ಜ್ ಸುಮ್ಮ ಸುಮ್ಮನೆ ಬಂದ್ಬಿಡುತ್ತಾ?
ಅಲ್ಲ, ಕೆಲವೊಬ್ರಿಗೆ ನೋಡಿದ ತಕ್ಷಣ ಒಂದು ಜಡ್ಜ್ ಮಾಡುವಂತ.
ನೋಡಿ ನೋಡಿ ನೋಡಿ, ಸರ್ವಜ್ಞ ಏನ್ ಹೇಳ್ತಾನೆ ಗೊತ್ತಾ? ಸರ್ವಜ್ಞನೆಂಬುವನು ಗರ್ವದಿಂದಾದವನೇ, ಸರ್ವರೊಳಗೊಂದೊಂದು ನುಡಿಗಲಿತು ವಿದ್ಯೆಯ ಪರ್ವತವೇ ಆದವನು ಸರ್ವಜ್ಞ ಅಂತಾನೆ. ಅಂದ್ರೆ ಹೆಂಗೆ ಅಂದರೆ, ಕೆಲವನ್ನ ತಿಳಿದವರಿಂದ ಕಲ್ತ್ಕೊಂಡು, ಕೆಲವನ್ನ ಓದ್ ತಿಳ್ಕೊಂಡು, ಅದೇ ದೇಶ ಸುತ್ತು ಕೋಶ ಓದು, ಹೀಗೆ ನಾಲೆಡ್ಜ್ ಅನ್ನೋದು ಎಲ್ಲಿಂದ ಬರುತ್ತೆ ಅಂತ ಎಕ್ಸಾಕ್ಟ್ಲಿ ಹೇಳೋದಕ್ಕಿಂತ ಎಲ್ಲ ಕಡೆ ಇರುತ್ತೆ. ಈಗ ನಿಮ್ಮಿಂದ ಕಲಿಯೋದು ಸಾಕಷ್ಟು ಇರುತ್ತೆ. ಎಲ್ಲರಿಂದನೂ ಎಲ್ಲ ಕಾಲಕ್ಕೂ ಕಲಿತಾ ಹೋದರೆ ನಮ್ಮ ಜ್ಞಾನ ಜಾಸ್ತಿ ಆಗ್ತಾ ಹೋಗುತ್ತೆ ಅಷ್ಟೆ. ಇನ್ನೇನದ್ರಲ್ಲಿ ದೊಡ್ಡ
ಚಿಕ್ಕವರು ದೊಡ್ಡವರು ಅನ್ನೋದೇನಿಲ್ಲ, ನಾಲೆಡ್ಜ್ ನಾಲೆಡ್ಜ್ ಅಷ್ಟೇ ಇಂಪಾರ್ಟೆಂಟ್ ಅಂತ.
ಖಂಡಿತ ಅಲ್ಲ, ಚಿಕ್ಕವರು ದೊಡ್ಡವರು ಅನ್ನೋ ವಿಷಯನೇ ಬರಲ್ಲ. ಯಾಕೆಂದರೆ ನಮಗಿಂತ ಚಿಕ್ಕವರಿಗೆ ನಮಗಿಂತ ಸಾಕಷ್ಟು ಹೆಚ್ಚಿನ ವಿಷಯಗಳು ಗೊತ್ತಿರ್ಬೋದು. ಆಮೇಲೆ ಇವತ್ತು ಎಷ್ಟು ವಿಷಯಗಳಿದ್ದಾವೆ ತಿಳ್ಕೊಳ್ಳೋದಕ್ಕೆ, ಎಷ್ಟು ತಿಳ್ಕೊಂಡ್ರು, ಎಷ್ಟು ಓದಿದ್ರು, ಎಷ್ಟು ಏನು ಮಾಡಿದ್ರು ಮುಗಿಯಲ್ಲ, ಹಾಗಿದೆ. ಹಾಗಾಗಿ ಕಲಿತಾ ಹೋಗ್ಬೇಕು. ಆಮೇಲೆ ಅದ್ರಲ್ಲಿ ಮಜಾ ಇರುತ್ತೆ. ಅದು ನನ್ನ ಫೀಲಿಂಗ್, ನನ್ನ ಭಾವನೆ.
ಕಲಿವಿಕೆಯಲ್ಲಿ ಮಜಾ ಅಂತ ಹೇಳಿ. ಆ, ನಾ ಆಗ್ಲೇ ಹೇಳ್ದಿರೋ ಹಾಗೆ ಪೌರಾಣಿಕ ಸೀರಿಯಲ್ಸ್ ಅಂತ ಬಂದ್ರೆ ನಿಮಗೊಂದು ಪಾತ್ರ ಫಿಕ್ಸ್. ಯಾವುದೇ ಪೌರಾಣಿಕ ಸೀರಿಯಲ್ಗಳಲ್ಲೂ ನೀವು ಇದ್ದೇ ಇರ್ತೀರಿ. ಯಾಕಂದ್ರೆ ನಿಮ್ಮ ಕನ್ನಡನೂ ಅಷ್ಟೇ ಸ್ಪಷ್ಟವಾಗಿದೆ, ಇಲ್ಲ ಅಂತ ಹೇಳಕ್ಕಿಲ್ಲ. ಪಾರ್ವತಿ ಅಪ್ಪನಾಗಿ ಕೂಡ ಕ್ಯಾರೆಕ್ಟರ್ ಮಾಡಿದ್ರಿ, ಹಲವು ಪೌರಾಣಿಕ ಧಾರಾವಾಹಿಗಳಲ್ಲಿ ಮಾಡಿದ್ದೀರಿ, ನಟನೆ ಮಾಡಿದ್ರಿ, ಆಲ್ಮೋಸ್ಟ್ ಎಲ್ಲದರಲ್ಲೂ ಇದ್ದೇ ಇರ್ತೀರಿ.
ಹಲವೇನು ಹಲವೇನು ಜಾಸ್ತಿ ಮಾಡಿಲ್ಲ, ಇಲ್ಲ ಅದೊಂದೇ ಮಾಡಿರೋದು ನಾನು ಪೌರಾಣಿಕ.
ಹೌದಾ?
ಹೌದು, ಪೌರಾಣಿಕ ಅದೊಂದೇ ಮಾಡಿರೋದು ನಾನು.
ಪೌರಾಣಿಕ ನಟ. ಹಾ,
ಈಗೊಂದು ಪೌರಾಣಿಕ ಸಿನಿಮಾ ಮಾಡ್ತಾ ಇದ್ದೀನಿ.
ಓಕೆ.
ಹಾಂ,
ನಾನು ಆಲ್ಮೋಸ್ಟ್ ನಿಮ್ ನಿಮ್ಮ ಫೇಸೇ ನೋಡ್ದಂಗಿರುತ್ತೆ ಎಲ್ಲ ಪೌರಾಣಿಕ ಧಾರಾವಾಹಿಗಳಲ್ಲೂ. ಅದಕ್ಕೋಸ್ಕರ ನಾನು ಅದನ್ನ ಆ ಕಾಂಪ್ಲಿಮೆಂಟ್ ಕೊಟ್ಟೆ, ಯಾಕಂದ್ರೆ ನಿಮ್ಮ ಒಂದು ಉಚ್ಚಾರಣೆ ಕೂಡ ಅಷ್ಟೇ ಸ್ಪಷ್ಟವಾಗಿದೆ. ನಿಮ್ಮ ಒಂದು ಕನ್ನಡದ ಬಗ್ಗೆ ಫಸ್ಟು ನಾನು ಕೇಳಬೇಕು ಅಂತ ಅನ್ಕೊಂಡಿರೋದು ಸರ್, ನಿಮ್ಮ ಕನ್ನಡ ಉಚ್ಚಾರಣೆ ಆಗಿರಬಹುದು, ಆ ಒಂದು ಸ್ಪಷ್ಟತೆ ಬಗ್ಗೆ ಹೇಳೋದಾದ್ರೆ.
ಅಯ್ಯೋ ದೇವರೇ, ನನ್ನ ಮಾತೃಭಾಷೆ ಕನ್ನಡ, ನಾನು ಕನ್ನಡನ ಸ್ವಚ್ಛವಾಗಿ ಸ್ಪಷ್ಟವಾಗಿ ಮಾತಾಡದೆ ಇನ್ನು ಯಾವ ಭಾಷೆನ ಮಾತಾಡೋದಕ್ಕೆ ಸಾಧ್ಯ
ಹುಟ್ಟಿ ಬೆಳೆದಿದ್ದೆಲ್ಲ ಬ್ಯಾಂಗ್ಳೂರಲ್ಲೇ?
ಅಲ್ಲ. ಸಕಲೇಶ್ಪುರ ನನ್ನ ಸ್ವಂತ ಊರು, ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಸಕಲೇಶ್ಪುರ.
ಓಕೆ ಓಕೆ
ಬದುಕು ಕಟ್ಕೊಳ್ಳೋದಕ್ಕೆ ಹುಡ್ಕೊಂಬಂದಿದ್ದು ಬೆಂಗಳೂರು.
ಓಕೆ
ಬೆಂಗಳೂರಿಂದ ಎಲ್ಲೆಲ್ಲೋ ತಿರುಗಾಡ್ಕೊಂಡ್ಬಂದು ವಾಪಸ್ ಮತ್ತೆ ಬೆಂಗಳೂರಲ್ಲಿದ್ದೀನಿ. ಮತ್ತೆ ವಾಪಸ್ ಯಾವಾಗ ಊರಿಗೆ ಹೋಗ್ತೀನೋ ಗೊತ್ತಿಲ್ಲ.
ಓಕೆ. ನಿಮ್ಮ ಒಂದು ಕ್ಯಾರೆಕ್ಟರ್ ನೋಡಿದಾಗ ಲಕ್ಷ್ಮೀ ಬಾರಮ್ಮದಲ್ಲಿ ತುಂಬಾ ಪಾಪ್ಯುಲರ್ ಆಗಿದ್ರಿ, ಒಂದು ವಿಲನ್ ಕ್ಯಾರೆಕ್ಟರ್ ಆಗಿ. ಆ ಒಂದು ಪಾತ್ರವನ್ನ ಮಾಡ್ಬೇಕಾದ್ರೆ, ಒಂದು ಅಭಿನಯಿಸ್ತಿರ್ಬೇಕಾದ್ರೆ ಜನಗಳು ನೋಡುವಂತ ರೀತಿಯೇ ಬೇರೆ ತರ ಇರುತ್ತೆ. ಆ ಪಾತ್ರವಾಗೇ ನೋಡ್ಬಿಡ್ತಾರೆ ಅವ್ರು, ನಿಜ ಜೀವನದಲ್ಲಿ ಯಾವುದೇ ಆಗಿರ್ಲಿ. ಆ ನಿಮ್ಗೆ ಯಾವ್ದಾದ್ರು ಒಂದು ಎಕ್ಸ್ಪೀರಿಯನ್ಸ್ ಆಗಿದೆ ನೆಗೆಟಿವ್ ಕ್ಯಾರೆಕ್ಟರ್ ಮಾಡಿದಾಗ?
ಬೇಕಾದಷ್ಟು ಸಲ ಆಗಿದೆ, ಬೇಕಾದಷ್ಟು ಜನ ಬೈದಿದ್ದಾರೆ.
ಯಾವ ತರ?
ಅವ್ರಿವ್ರು ಯಾಕೆ ನಮ್ಮ ನೆಂಟ್ರಿಸ್ಟ್ರೇ ಎಷ್ಟೋ ಜನ ಯಾಕೆ ಆ ಥರ ಪಾತ್ರಗಳು ಮಾಡ್ತಿದ್ಯಾ, ನೀನು ಬುದ್ಧಿ ಇಲ್ವ ಅಂತ ಬೈದಿರೋರಿದ್ದಾರೆ. ಏನೂ ಗೊತ್ತಿಲ್ಲದೆ ಅಮಾಯಕತನದಿಂದ ಬಂದು ಜೋರು ಮಾಡಿರೋರಿದ್ದಾರೆ. ಒಂದ್ಸಲ ಹುಬ್ಬಳ್ಳಿ ರೈಲ್ವೆ ಸ್ಟೇಷನಿಂದ ನಾನು ಹೊರಗಡೆ ಹೋಗೋದಕ್ಕೆ ಆಲ್ಮೋಸ್ಟ್ ಅರ್ಧ ಗಂಟೆ ಆಗಿತ್ತು. ಕೊನೆಗೆ ಸ್ಟೇಷನ್ ಮಾಸ್ಟರ್ ಕರ್ಕೊಂಡೋಗಿ ಅವ್ರ ರೂಮಲ್ಲಿ ಕೂರಿಸ್ಕೊಂಡು ಎಲ್ಲ ಖಾಲಿ ಆದಮೇಲೆ ವಾಪಸ್ ಹೊರಗಡೆ ಹೋಗೋಕೆ ಬಿಟ್ಟರು ನನಗೆ. ಆ ಥರದ ಅನುಭವಗಳು ಸಾಕಷ್ಟಾಗಿದೆ.
ಅಂದ್ರೆ ಏನಾಗಿತ್ತು ಇನ್ಸಿಡೆಂಟ್ ಅಂತ?
ಏನಿಲ್ಲ, ನಾನು ಬೆಳಿಗ್ಗೆ ಟ್ರೈನಲ್ಲಿ ಹೋಗಿದ್ದೆ ಹುಬ್ಳಿಗೆ. ಹುಬ್ಳಿಲಿ ಆರಾಮಾಗಿ ನನ್ನ ಪಾಡಿಗೆ ನನ್ನೊಂದು casual track pant T shirt ಹಾಕ್ಕೊಂಡು, ನನಗೇನು ಗೊತ್ತು ಹುಬ್ಳಿಲಿ ಯಾರು ನನ್ನ ಕಂಡುಹಿಡಿತಾರೆ ಅಂತ, ನನ್ನ ಪಾಡಿಗೆ ನನ್ನ ಬ್ಯಾಗ್ನ ತಗೊಂಡು ಕೆಳಗಡೆ ಇಳಿದು ಹೋಗ್ತಾ ಇದ್ದೆ. ಯಾರೋ ಒಬ್ಬರು ಬಂದು, ನೀವು ಲಕ್ಷ್ಮೀ ಬಾರಮ್ಮನಾಗ ಮಾತಾ ಮಾಡ್ತಿರಲ್ರಿ ಅಂದರು. ಹೌದು ಸರ್ ಅಂದೆ, ಸಹಜವಾಗಿ ಮಾತಾಡಬೇಕಲ್ಲ, ಹೌದು ಸರ್ ಅಂದೆ. ತಕ್ಷಣ ಅವ್ರು ಏನು ಮಾಡಿದರು, ನಾನೇನೋ ಫೋನ್ ತಗೋ ಸೆಲ್ಫಿ ತೊಗೋತಾರೆ ಅಂದರೆ ಅವರು ವೀಡಿಯೋ ಕಾಲ್ ಮಾಡಿಬಿಟ್ಟು ಅವ್ರ ಮನೆಯವ್ರ ಹತ್ರ ಮಾತಾಡ್ಸಿದ್ರು.
ಓಕೆ, ಹಾಂ.
ಅದನ್ನು ನೋಡಿ ತುಂಬ ಜನ ಅವರು ಎಲ್ಲ ಫೋನ್ ಸೆಲ್ಫಿಗಳು ತೊಗೊಳೋದಕ್ಕೆ, ಫೋನಲ್ಲಿ ಅವ್ರ ಮನೆಯವ್ರಿಗೆ ಮಾತಾಡ್ಸೋದಕ್ಕೆ ಅಂತ ಎಲ್ಲ ಬಂದ್ರಲ್ಲ, ತುಂಬ ಜನ ಸೇರ್ಕೊಂಡ್ಬಿಟ್ರಲ್ಲ. ಆಗ ಯಾವುದೋ ಒಂದು ಅಜ್ಜಿ ಬಂದು, ಆ ಟೈಮಲ್ಲಿ ಆ ಲಕ್ಷ್ಮೀ ಬಾರಮ್ಮದಲ್ಲಿ ಹೆಂಗೆ ನಡೀತಿತ್ತು ಅಂದರೆ, ಒಂದು ಮಗುವಿಗೆ ನಾನು ಒಂಥರ ಹಿಂಸೆ ಕೊಡೋಂಥ ಸೀನ್ಗಳೆಲ್ಲ ನಡೀತಾ ಇತ್ತು. ಸೊ ಅದು ಮೋಸ್ಟ್ ಪ್ರಾಬ್ಲಿ ಅವರಿಗೆಲ್ಲ ತಲೆಗೆ ಜಾಸ್ತಿ ಕೂತ್ಕೊಂಡಿತ್ತು ಅಂತ ಕಾಣಿಸುತ್ತೆ. ಸ್ವಲ್ಪ ಬೈದು ಹಿಡ್ಕೊಂಡು ಹಿಂಗೆಲ್ಲ ಮಾಡಬೇಡಪ್ಪ ಅಂತ ಬುದ್ಧಿಯೆಲ್ಲ ಹೇಳಿ ಕಳಿಸಿದೆಲ್ಲ ನಡೆದಿದೆ.
ನಡೆದಿದೆ. ಅದು ಹೊರತಾಗಿ ಬೇರೆ ಹಾರಿಬಲ್ ಎಕ್ಸ್ಪೀರಿಯನ್ಸ್ ಅಂತ ಏನಾದರೂ ಇದೆಯಾ? ಹಾರಿಬಲ್ ಅಥವಾ ಈ ಪಾತ್ರ ಮಾಡಿದ್ದಕ್ಕೆ, ಲಕ್ಷ್ಮೀ ಬಾರಮ್ಮ ಹೊರತಾಗಿ ಈ ಪಾತ್ರ ಮಾಡಿದ್ದಕ್ಕೆ ಜನ ನನ್ನನ್ನು ಒಳ್ಳೆ ರೀತಿ ಗುರುತಿಸ್ತಿದ್ದಾರೆ, ಖುಷಿ ಪಟ್ಟಿದ್ದಾರೆ, ರೆಕಗ್ನೈಸ್ ಮಾಡಿದ್ದಾರೆ, ಅಥವಾ ಜನಗಳು ನನ್ನ ಇಷ್ಟಪಟ್ಟು ಈ ಪಾತ್ರದಿಂದ ಗುರುತಿಸ್ತಾರೆ ಅನ್ನೋದಾದ್ರೆ?
ನೀವೊಬ್ಬ ಖಳನಟ ಆಗಿ ನೀವು ಆ್ಯಕ್ಟ್ ಮಾಡಿದಾಗ ಜನ ನಿಮ್ಮನ್ನು ಬೈಕೊಂಡು ಗುರುತಿಸಿದ್ರೂ ಅದು ನಿಮಗೆ ಕಾಂಪ್ಲಿಮೆಂಟೇ ಅಲ್ವೇ?
ಹೌದು, ಅಂದ್ರೆ ನಿಮ್ಮ ಪಾತ್ರನ ಅಷ್ಟು ಹಚ್ಕೊಂಡಿದ್ದಾರೆ, ಬಟ್ ಒಳ್ಳೆ ರೀತಿಯಲ್ಲಿ ನಿಮ್ಮನ್ನ ನಿಮ್ ನಿಮ್ಮಂತ ಒಂದು ಪಾತ್ರನ ನಾನು ಇಷ್ಟಪಟ್ಟಿದ್ದೆ.
ನೋಡಿ, ನಾನು ಇಲ್ಲಿವರೆಗೆ ಅರವತ್ತೈದು ಸೀರಿಯಲ್ ಮಾಡಿದ್ದೀನಿ.
ಹ್ಮ್
ಅರವತ್ತೈದು ಸೀರಿಯಲ್ ನನಗೆ ತಿಳಿದಿರೋ ಪ್ರಕಾರ ಒಂದು ನಲವತ್ತಕ್ಕೂ ಜಾಸ್ತಿ ಪಾಸಿಟಿವ್ ಪಾತ್ರಗಳು ಮಾಡಿದ್ದೀನಿ.
ಹ್ಮ್
ಸಣ್ಣ ಪುಟ್ಟದ್ರಿಂದ ಹಿಡಿದು ದೊಡ್ಡ ದೊಡ್ಡ ಪಾತ್ರಗಳವರೆಗೆ. ಅಲ್ಲಿ ಜಾಸ್ತಿ ಜನ ಗುರುತಿಡಿಯಲ್ಲ. ಈ ನೆಗೆಟಿವ್ ಜಾಸ್ತಿ ಯಾವಾಗ ಮಾಡಿದೆ ಆಗಲೇ ನನ್ನನ್ನು ಗುರುತು ಹಿಡಿಯೋದು ಜಾಸ್ತಿ.
ಓಕೆ.
ಈಗ ಭಾಗ್ಯವಂತರು ಅಂತ ಒಂದು ಸೀರಿಯಲಲ್ಲಿ ನಮ್ಮ ಭಾರತಿ ವಿಷ್ಣುವರ್ಧನ್ ಅವರ ಮೊಮ್ಮಗನ ಪಾತ್ರ ಮಾಡ್ತಿದ್ದೆ ನಾನು.
ಹ್ಮ್
ಅದು ಕೂಡ ನೆಗೆಟಿವ್. ಯಾವ ಮಟ್ಟಕ್ಕೆ ನೆಗೆಟಿವ್ ಅಂದರೆ ಅಜ್ಜಿನೇ ಸಾಯಿಸೋಕ್ಕೆ ಎಲ್ಲ ಥರದ ಪಿತೂರಿ ಮಾಡೋವಂಥ ಪಾತ್ರ. ಆಗಲೂ ಅಷ್ಟೇ ತುಂಬ ಜನ ಗೊತ್ತು ಮಾಡ್ತಿದ್ರು.
ಹ್ಮ್
ಆಮೇಲೆ ಮೊನ್ನೆ ಮೊನ್ನೆ ತಾನೇ ಶ್ರೀಗೌರಿ ಅಂತ ಒಂದು ಸೀರಿಯಲ್ ಮುಗಿತಂದು, ಅದರಲ್ಲೂ ನೆಗೆಟಿವ್ ಪಾತ್ರ.
ಹ್ಮ್
ಸೊ ನೆಗೆಟಿವ್ ಪಾತ್ರನೇ ಜಾಸ್ತಿ ಜನ ಇಷ್ಟಪಡ್ತಾರೆ.
ಹ್ಮ್
ಆಮೇಲೆ ಪರ್ಫಾರ್ಮ್ ಮಾಡೋದಕ್ಕೂ ಅಷ್ಟೇ, ಆ್ಯಕ್ಟ್ ಮಾಡೋದಕ್ಕೂ ಅಷ್ಟೇ ನೆಗೆಟಿವ್ ಪಾತ್ರಗಳು ಜಾಸ್ತಿ ನನಗಿಷ್ಟ ಆಗುತ್ತೆ. ಕಾರಣ ಏನಂದರೆ ನಾನು ತುಂಬ ಪಾಸಿಟಿವ್ ಮನುಷ್ಯ.
ಹ್ಮ್ ಓಕೆ.
ಪಾಸಿಟಿವ್ ಮನುಷ್ಯ ಅಂದರೆ ನಾನು ಯಾವುದೇ ಕಾರಣಕ್ಕೂ ಯಾವುದೇ ಸಿಚುವೇಶನ್ಲು ಯಾವ ಥರದ್ದು ನೆಗೆಟಿವಿಟಿ ತಲೆಗೆ ತಂದ್ಕೊಳ್ಳೋದೇ ಇಲ್ಲ, ನೆಗೆಟಿವ್ ಥಿಂಕೇ ಮಾಡಲ್ಲ ನಾನು. ಸೊ ಅಷ್ಟು ಪಾಸಿಟಿವ್ ಮನುಷ್ಯ ಆಗಿ ನನ್ನದು ಅಲ್ಲದ ಗುಣವನ್ನು ಪೋರ್ಟ್ರೇ ಮಾಡೋದೇ ನನಗೆ ಮಜಾ ಕೊಡುತ್ತೆ. ಹಾಗಾಗಿ ನೆಗೆಟಿವ್ ಪಾತ್ರಗಳನ್ನು ಜಾಸ್ತಿ ಎಂಜಾಯ್ ಮಾಡ್ತೀನಿ.
ಪಾಸಿಟಿವ್ಗಿಂತ ನೆಗೆಟಿವ್ ತುಂಬಾ ಇಷ್ಟಪಡ್ತೀನಿ.
ಅಫ್ಕೋರ್ಸ್ ಅಫ್ಕೋರ್ಸ್ ನಾನು ಪರ್ಸನಲ್ ಆಗಿ.
ಈಗ ರೀಸೆಂಟಾಗಿ ನಿಮ್ಮ ಠಾಣೆ ಸಿನಿಮಾ ಕೂಡ ರಿಲೀಸ್ ಆಗಿತ್ತು, ಅದರಲ್ಲೂ ಕೂಡ ಒಂದು ಒಳ್ಳೆ ಅಪ್ರಿಷಿಯೇಷನ್ ಕೂಡ ಬಂತು. ಆ ಡೈರೆಕ್ಟರ್ ಸರ್ ಕೂಡ ನಮ್ಮ ಜೊತೆ ಮಾತಾಡಿದ್ರು. ಠಾಣೆ ಸಿನಿಮಾ ಬಗ್ಗೆ ಹೇಳೋದಾದ್ರೆ ಸರ್?
ಠಾಣೆಯಲ್ಲಿ ನಾನು ಆ್ಯಕ್ಚುಲಿ ವಿಲನ್ನು, ಒಂದು ಎಮ್ ಎಲ್ ಎ ಪಾತ್ರ.
ಹೌದು, ಸೇಮ್.
ಅಂದರೆ ಚೀಫ್ ಮಿನಿಸ್ಟರ್ನೇ ಎದುರಾಕೊಂಡು ಯಾರಿಗೆ ಏನು ಮಾಡ್ತೀನಿ, ಏನು ಬೇಕಾದರೂ ಮಾಡ್ತೀನಿ ಅನ್ನೋ ಹುಂಬ ಮತ್ತು ಅಂಥ ತಾಕತ್ತಿದ್ದಿದ್ದ ಪಾತ್ರ. ಚೆನ್ನಾಗಿತ್ತು ಪಾತ್ರ, ಎಂಜಾಯ್ ಮಾಡಿದೆ.
ವಿಲನ್ ಪಾತ್ರಗಳೇ ನಿಮ್ಗೆ ಇಷ್ಟ, ಬಟ್ ವಿಲನ್ ಬಿಟ್ಟು ಹೊರತಾಗಿ
ಹಂಗೇನಿಲ್ಲ, ಒಬ್ಬ ನಟ ನಾನು ಬರೀ ಇದೇ ಥರ ಪಾತ್ರ ಮಾಡ್ತೀನಿ ಅಂತಂದರೆ ಅವ್ನು ನಟ ಆಗೋಕ್ಕೆ ಸಾಧ್ಯನೇ ಇಲ್ಲ. ವಿಲನ್ ಪಾತ್ರಗಳು ನನಗೆ ಪರ್ಸ್ನಲಿ ಇಷ್ಟ. ಹಾಗಂತ ನೀವು ಯಾವುದೇ ಥರದ ಚಾಲೆಂಜಿಂಗ್ ಪಾತ್ರ
ಅಂದ್ರೆ ಅದು ಒಂದು ಡೈರೆಕ್ಷನ್ ಆಗಿರ್ಲಿ ಅಥವಾ ಒಬ್ಬ ಒಬ್ರು ನಿಮಗೆ ಒಂದು ಪಾತ್ರ ಕೊಡ್ಬೇಕಾದ್ರೆ ಓಕೆ ಈ ಈ ಒಂದು ಪಾತ್ರ ಮಾಡ್ತಿದ್ದಾರೆ, ನೆಕ್ಸ್ಟ್ ಕೂಡ ಅದೇ ಪಾತ್ರನೇ ಬರುತ್ತೆ ಅನ್ನೋ ತರ ಆಗ್ಬಿಡತ್ತಾ?
ಸ್ವಲ್ಪ ಹಂಗಾಗತ್ತೆ, ಸ್ವಲ್ಪ ಬ್ರ್ಯಾಂಡ್ ಮಾಡಿಬಿಡ್ತಾರೆ ಇಂಡಸ್ಟ್ರಿನಲ್ಲಿ. ಬಟ್ ದೇವರ ದಯೆಯಿಂದ ಹಾಗೆ ತೀರಾ ಆ ಥರನೂ ಏನು ನನಗೆ ಸಮಸ್ಯೆ ಆಗಿಲ್ಲ. ಪಾಸಿಟಿವ್ ಪಾತ್ರಗಳು ಬಂದಿದ್ದಾವೆ, ಬಂದಾಗ ಮಾಡ್ಕೊಂಡು ಹೋಗಿದ್ದೀನಿ. ನಟ ಅಂದರೆ ಯಾವ ಥರ ಪಾತ್ರ ಕೊಟ್ಟರು ಮಾಡೋ ಆಸೆ ಪ್ಲಸ್ ಮಾಡೋ ಹಂಬಲ, ಜೊತೆಗೆ ತಾಕತ್ತು, ಜೊತೆಗೆ ಪರಿಶ್ರಮ ಎಲ್ಲ ಸೇರ್ಕೊಂಡಾಗ ಮಾತ್ರ ಒಬ್ಬ ನಟ ಆಗುತ್ತೆ.
ವಿಲನ್ ಬಿಟ್ರೆ ನಿಮ್ಗೆ ಒಂದು ಎಲ್ಲಾ ನಟರಿಗೂ ಎಲ್ಲಾ ರೀತಿಯ ಪಾತ್ರಗಳು ತುಂಬಾ ಇಷ್ಟ ಇರತ್ತೆ. ನಾ ಈ ಪಾತ್ರಗಳ ಪಾತ್ರನ ಮಾಡ್ಬೇಕಾಗಿತ್ತು ಅಂತ ಅನ್ಸಿದ್ ಯಾವ ಪಾತ್ರ? ಇಷ್ಟು ಯಾವ್ದಾದ್ರೂ ಇಂಡಸ್ಟ್ರಿ ಆಗಿರ್ಬೋದು, not only Kannada industry, ಯಾವುದೇ ಇಂಡಸ್ಟ್ರಿ ತಗೊಂಡಾಗ ಆಸ್ ಎ ನಟ ಆಗಿ ಆ, ಒಂದು ಈ ಪಾತ್ರ ಮಾ ನಾನ್ ಮಾಡಿದ್ರೆ ಇನ್ನ ಜಸ್ಟಿಫಿಕೇಶನ್ ಸಿಕ್ತಿತ್ತು, ಅಥವಾ ನಾನು ಇದನ್ನ ಇನ್ನ ಚೆನ್ನಾಗಿ ಮಾಡ್ತಿದ್ದೆ ಅಂತ
ಅಂದರೆ ಬೇರೆ ಯಾರ್ದಾದ್ರು ಪಾತ್ರ ನೋಡಿ ಹೇಳ್ತಿದ್ದೀರಾ ಅಥವಾ?
ಅಂದ್ರೆ ಯಾವ್ದಾನ ಒಂದು ಕ್ಯಾರೆಕ್ಟರ್ ಪಾತ್ ಆ ಪಾತ್ರದ ಹೆಸರು ಹೇಳ್ಬೇಕನ್ನೋದೇನಿಲ್ಲ ಅಥವಾ ಸಿನಿಮಾ ಹೆಸರು ಹೇಳ್ಬೇಕನ್ನೋದೇನಿಲ್ಲ, ಬಟ್ ಈ ಒಂದು ಕ್ಯಾರೆಕ್ಟರ್ ನನಗೆ ತುಂಬಾ ಹತ್ರ ಅನ್ನಿಸ್ತು, ನನಗಿಷ್ಟ ಆಯ್ತು.
ನನಗೆ ಈ ಕನ್ನಡ ಪಂಡಿತರ ಪಾತ್ರ, ಕನ್ನಡವನ್ನು ತೆರೆ ಮೇಲೆ ವಿಜೃಂಭಿಸುವಂಥ ಯಾವುದೇ ಪಾತ್ರ ಸಿಕ್ಕಿದ್ರೂ ಖುಷಿ. ಬಟ್ ನನಗೆ ಯಾಕೋ ಆ ಥರದ ಪಾತ್ರಗಳಿನ್ನೂ ಸಿಕ್ಕಿಲ್ಲ ಅಂತ ಅನ್ನಿಸ್ತು.
ಹ್ಞೂ ಅನ್ನಿಸ್ತಿದೆ.
ಅನ್ನಿಸ್ತಿದೆ. ಬಟ್ ಆ ಥರದಂದ್ರೆ ಸೀರಿಯಲ್ ಅಲ್ಲೇ ಅಷ್ಟು ಸೂಟ್ ಆಗುತ್ತೆ ಅನ್ಸುತ್ತೆ.
ಯಾಕೆ?
ಸಿನಿಮಾಗಳಲ್ಲಿ ಬರೋದು ತುಂಬಾ ಕಡಿಮೆ ಆಗ್ತಿದೆ ಇತ್ತೀಚಿನ ದಿನಗಳಲ್ಲಿ, ಕಮರ್ಷಿಯಲಿ ತುಂಬಾ ಹೋಗ್ತಿದೆ ಅಂತ ನನ್ನ ಫೀಲು. ನಿಮ್ಗೇನ್ ಅನ್ಸುತ್ತೆ?
ನಿಜ ನಿಜ. ಬಟ್ ಆ ಥರದ ಪಾತ್ರಗಳು ಬಂದಾಗ ಅದನ್ನು ಚೆನ್ನಾಗಿ ನಿಭಾಯಿಸಬಲ್ಲೆ ಮತ್ತು ಆ ಖುಷಿನೇ ಬೇರೆ.
ಯಾವ ರೀತಿ ನಿಮಗೆ ಅಂದ್ರೆ ನಿಮ್ಮ ಕನ್ನಡವನ್ನ ಇನ್ನ ಹೆಚ್ಚು ಏನಂತ ಹೇಳ್ಬೋದು, ನಿಘಂಟಿಗೆ ಸೇರಿಸ್ತಾ ಹೋಗ್ಬೋದು?
ಹೌದು, ಅಲ್ಲಿ ಕಲಿಯಕ್ಕೆ ಸಾಕಷ್ಟು ಸಿಗುತ್ತೆ. ಆಮೇಲೆ ಅದು ಕನ್ನಡದ ಬಗ್ಗೆ ಪ್ರೇಮ, ಅದು ಅದು ವ್ಯಕ್ತಪಡಿಸ್ತಿದ್ರೆ ಅದ್ರ ಮಜಾನೇ ಬೇರೆ, ಆನಂದನೇ ಬೇರೆ.
ನೀವು ಕನ್ನಡ ಅಂತ ಹೇಳ್ಬೇಕಾದ್ರೆ ನಿಮ್ಮ ಫೇಸ್ ಎಲ್ಲ ಇರೋ ಗ್ಲೋ ಗೊತ್ತಾಗ್ತಾ ಇದೆ.